ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ನಿಮ್ಮೆಲ್ಲರ ಪ್ರೀತಿಯ ಕಾವ್ಯ. ಸೊ ಇವತ್ತಿನ ವ್ಲಾಗಲ್ಲಿ ಏನಪ್ಪ ಹೇಳೋದು ಅಂತ ಅಂದರೆ, ನಿಮ್ಗೆ ಗೊತ್ತಿರೋಂಗೆ ಹನುಮ ಜಯಂತಿಯಲ್ಲಿ ಇವ್ರ ಮನೇಲಿ ಪೂಜೆ ಎಲ್ಲ ಮಾಡಿಸ್ತಾರೆ ಅಂತ ಹೇಳಿದ್ದೆ. ಸೊ ಏನೇನು ಪೂಜೆ ಮಾಡಿಸ್ತಾರೆ ಅನ್ನೋದನ್ನು ಕೂಡ ನಾನು ನಿಮ್ಗೆ ಹೇಳಿದ್ದೆ. ಹೋಮ ಹವನ ಆ ಥರ ಎಲ್ಲ, ಮದುವೆ, ಗೃಹ ಪ್ರವೇಶ, ಸಮಥಿಂಗ್ ಎಲ್ಲ ಥರದ ಪೂಜೆಗಳು, ಹೋಮಗಳೆಲ್ಲ. ಸೊ ಅವರು ಅವ್ರ ಮನೆಯಲ್ಲೇ ಕೂಡ ಐಟಮ್ಸ್ ಇಟ್ಕೊಂಡಿದ್ದಾರೆ. ಬೇರೆ ಎಲ್ಲೂ ಅವರು ತೊಗೊಳೋದಾಗಲಿ ಮಾಡೋದಾಗಲಿ ಮಾಡಲ್ಲ. Because ಅಷ್ಟು ದೊಡ್ಡ ದೊಡ್ಡ ಪೂಜೆಗಳನ್ನ ಒಪ್ಕೊಂಡ್ಮೇಲೆ ಬೇರೆಯವ್ರ ಹತ್ರ ಇಸ್ಕೊಂಬರೋದಕ್ಕೆ ಅದಕ್ಕಾಗಲ್ಲ. ಸೊ ನೋಡಿ, ಸೌದೆ ಕಟ್ಟುಗಳೆಲ್ಲ ಮೀನ್ಸ್ ಹೋಮಕ್ಕೆಲ್ಲ ಸುಡೋದೆಲ್ಲ ಇರುತ್ತಲ್ಲ, ಆವಾಗ ಹೋಮ ಮಾಡುವಾಗ ಅದಕ್ಕೆಲ್ಲ ಇವ್ರದ್ದೇ ಐಟಮ್ಸ್ನ ಹಾಕಬೇಕಾಗುತ್ತಲ್ವ. ಸೊ ಹಾಗಾಗಿ ಒಂದು ರೂಮ್ನ ಸಪ್ರೇಟ್ ಇವರೇ ಇಟ್ಕೊಂಡ್ಬಿಟ್ಟಿದ್ದಾರೆ. ಎಲ್ಲ ನೋಡಿ, ಪೂಜೆದು ಆರತಿ ಮಾಡೋದಕ್ಕೆ ಒಂದು ಇದರಿಂದ ಹಿಡಿದು, ಅದೇ ಒಂದು ನಾರ್ಮಲ್ ಇರುತ್ತಲ್ವ ಆ ಥರದಿಂದ ಹಿಡಿದು ಅದರಲ್ಲಿ 7 ಬತ್ತಿ, 10 ಬತ್ತಿ, 15 ಬತ್ತಿ, 20 ಆ ಥರದ್ದೆಲ್ಲ ಬತ್ತಿ ಹಚ್ಚಿರುತ್ತೆ. ಈ ಥರ ಪೂಜೆಗಳಿಗೆ ಚೊಂಬೆ ಏನು ಹೇಳ್ತೀವಿ, ಪೂಜೆ ಕಳಸ ಇಡೋದಕ್ಕಾಗಲಿ ಆ ಥರದಕ್ಕೆಲ್ಲ ಇವರೇ ತೊಗೊಂಬಂದು ಇಟ್ಕೊಂಡ್ಬಿಡ್ತಾರೆ. ಬೇರೆಯವ್ರ ಹತ್ರ ಕೇಳೋಕೆ ಹೋಗಲ್ಲ. ಸೊ ನೋಡ್ತಾ ಇರಿ, ಇಷ್ಟ ಆದರೆ ಲೈಕ್ ಶೇರ್ ಕಮೆಂಟ್ ಮಾಡಿ. ಆ್ಯಂಡ್ ಅವ್ರನ್ನೂ ಕೂಡ ನೀವು ಕಾಂಟ್ಯಾಕ್ಟ್ ಮಾಡಿ, ಏನಾದರೂ ಎನಿ ಕೈಂಡ್ ಪೂಜಾ ಅವ್ರು ಮಾಡ್ತಾರೆ. ಸೊ ನೀವು ಬೇಕಂದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಕಾಂಟ್ಯಾಕ್ಟ್ ಎಲ್ಲ ಹಾಕಿರ್ತೀನಿ. ಸೊ ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು ಏನಾದರೂ ಪೂಜೆಗಳು ಬೇಕಂದರೆ. ಇದೇನು ಹೇಳ್ತಾರೆ ಇದು? ಇದು ಇಂಡಿ, ಇಂಡಿ, ಗಿಂಡಿ.
ಗಿಂಡಿ.
ಓ ನೋಡಿ, ಎಷ್ಟೊಂದು ಐಟಮ್ಸ್ ತಂದು ಇಟ್ಕೊಂಡಿದ್ದಾರೆ. ಇದು ಗಿಂಡಿ, ಗಿಂಡಿ ಅಂತಾರ ಜೀವನ, ಗಿಂಡಿ ಅಂತ. I don't know ಗಿಂಡಿ ಅಂದರೆ ಎಂಥದ್ದು ಅಂತ. ಅಂದರೆ ಇದನ್ನು ಪೂಜೆಗೆ ನೀರು ಹಾಕೋಕೆ ಯೂಸ್ ಮಾಡ್ತಾರೆ. ಆ ಥರದ್ದು ಚಿಕ್ಕ ಚಿಕ್ಕದು ತಂದಿಟ್ಕೊಂಡಿದ್ದಾರೆ. ಎಲ್ಲ ಪೂಜೆಗೂ ಬೇಕಾಗುತ್ತಲ್ವ. ಸೊ ಎಂತ ಗೋಕರ್ಣ ಗಿಂಡಿ. ಸೊ ಇದೆಲ್ಲ ಹೋಗಿ ಮತ್ತೆ ಹೊಸದು ತಂದಿಟ್ಕೊಂಡಿದ್ದಾರೆ ತುಂಬ. ನಿನ್ನೆ ಇನ್ನೂ ತೊಗೊಂಬಂದ್ರು ಇದನ್ನು. ಸೊ ಅದಾದಮೇಲೆ ಈ ಥರ ಪ್ಲೇಟ್ಸ್ ಎಲ್ಲ ಬರುತ್ತಲ್ಲ, ಆ ಪ್ಲೇಟು ನೋಡಿ ಎಷ್ಟೊಂದು ತೆಗ್ದೇ ಇಲ್ಲ ಇನ್ನು. ನಾನು ವೀಡಿಯೋ ಮಾಡಬೇಕು ಅಂತೇಳಿ ತೆಗ್ದೇ ಇಲ್ಲ. ನೋಡಿ ಈ ಥರ ಪ್ಲೇಟ್ಸು ಏನೇನಾದರೂ ಬೇಕಾಗ್ತಿರುತ್ತಲ್ವ. ಸೊ ಆ ಥರದ ಐಟಮ್ಸ್ ಎಲ್ಲ ಇವ್ರ ಹತ್ರನೇ ಇರುತ್ತೆ ಪೂಜೆ ಮಾಡೋದಕ್ಕೆ. ಇವರೇ ತೊಗೊಂಬಂದು ಬರೋ ಥರ ಎಲ್ಲ ಇದು ಮಾಡ್ತಾರೆ. ಸೊ ಎಷ್ಟೈತೆ ಜೀವನ ಇದೆಲ್ಲ? ಬರೀ ಇಷ್ಟೇನಾ? ಕಾರ, ವಿಂಟೇಜ್ ಕಾರ್ ಅದು. ವಿಂಟೇಜ್ ಕಾರ್ ಅಂತ ಅಂತಾರೆ. ಹಳೆ ಕಾಲದಲ್ಲಿ ಅದೇ ಥರದ ಕಾರ್ ಬರ್ತಿದ್ದು. ಕೊಡೋಂಗೆ ಇದೆಲ್ಲ ತೊಗೊಂಬಂದಿದ್ದಾರೆ ನೋಡಿ. ಒಂದು ಸರಿ ಇನ್ವೆಸ್ಟ್ ಮಾಡ್ಕೊಂಬಿಟ್ರೆ ಅವ್ರಿಗೆ ಈಸಿ ಆಗುತ್ತಲ್ವ, ಅವಾಗವಾಗ ತರೋದು ತಪ್ಪುತ್ತೆ. ಅದೆಲ್ಲ ರೂಮಲ್ಲಿರೋದೆಲ್ಲ ನೋಡಿದ್ರಲ್ವ. ಅಂದರೆ ಇವರು ಪೂಜೆಗೆ ಬೇಕಾಗಿರೋ ಥಿಂಗ್ಸ್ನ ಒಂದು ಸರಿ ಇನ್ವೆಸ್ಟ್ ಮಾಡ್ಕೋತಾರೆ ನೋಡಿ. ಮತ್ತೆ ಈ ಥರ ವಿಂಟೇಜ್ ಕಾರ್. ಇವ್ರಿಗೆ ನಮ್ಮ ಭಾವಂಗೆ ಏನಂದರೆ ಮನೇಲಿ ಎಂದೇನಾದರೂ ಈ ಥರದ್ದು ಇಡ್ತಿರ್ಬೇಕು. ಎಷ್ಟೊಂದು ಐಟಮ್ಸ್ ತಂದಿಟ್ಕೊಂಡಿದ್ದಾರೆ ಗೊತ್ತಾ. ಅಂದರೆ ತಾಮ್ರನ ಇದು ಹಿತ್ತಾಳೆನಾ? ಬ್ರಾಸ್. ಬ್ರಾಸಿಗೆ ಏನಂತಾರೆ ಹಿಂಗೆ ಕನ್ನಡದಲ್ಲಿ?
ಹಾಂ,
ಇನ್ನೊಂದೇನು ಅಂದ್ರಲ್ಲ, ಏನಂದ್ರಿ ನೀವು?
ಅದು ಹಿತ್ತಾಳೆ ಅದೇನೆ.
ಅದೇ.
ಮತ್ತು ನಾನು ಅದಂದರೆ ಬ್ರಾಸ್ ಅಂತಿದ್ಯಾ? ಇದು ಅರ್ಧ ಕೆಜಿ ಇದೆಯಾ ಇದು? ಹಾಂ, ನಾನು ಇದೆಲ್ಲ ಹಾಕಿರ್ತಾರೆ ನೋಡು, ಆರ್ಟಿಕ ಇದು ಎಲ್ಲ ಬಜಾರ್ ಥರ ಒಂದು ಇದನ್ನು 450 650 ಈ ಥರದ್ದೆಲ್ಲ ಅವ್ರಿಗೆ ಇಟ್ಕೊಬೇಕು ಅಂತ ಆಸೆ.
ಅದಕ್ಕೆ 650 ರೂಪಾಯಿ. 650.
ಎಷ್ಟೊಂದು ಅಲ್ಲೆಲ್ಲ ಇದೆಲ್ಲ ಇದೆ, ಶಿವದ ಮೆಡಲ್ಲು, ಶಿವದು ಐಡಲ್, ಮೆಡಲಲ್ಲ ಮೆಡಲ್ ಅಂತೆ, ಐಡಲ್ಲು ಎಲ್ಲ ತಂದಿಟ್ಕೊಂಡಿದ್ದಾರೆ. ಇದನ್ನು ಕೂಡ ತಂದಿದ್ದಾರೆ. ಈ ಸರಿ ಹೋದಾಗೆಲ್ಲ ಈ ಥರದ್ದು ಹೋದಾಗೆಲ್ಲ ಏನಾದರೂ ಆ ಟೈಮಲ್ಲಿ ಆ ಟೈಮಲ್ಲಿ ತರ್ತಿರಲ್ಲ, ಒಂದೊಂದು ಸರಿ ಒಂದೊಂದು ತೊಗೊಂಬರ್ತಾರೆ. ನನಗೆ ಯಾಕೋ ಕೋಲ್ಡ್ ಆಗೋ ಮುನ್ಸೂಚನೆಗಳು ಕಾಣಿಸ್ತಾ ಇದೆ.
ಎಲ್ಲ ಸೇರಿಸಿ 10.5.
ಎಲ್ಲ ಸೇರ್ಸತ್ತವ್ರೆ ಬರೀ ಇಷ್ಟಕ್ಕೆ ಗೊತ್ತೇ ಆಗಲ್ಲ ಅಲ್ಲ ಹೆಂಗಾಯ್ತು.
ವೆಯ್ಟ್ ಅದೆಲ್ಲ ತೂಕದ ಲೆಕ್ಕ.
ಹಾಂ, ವೆಯ್ಟ್ ಇದೆ ಗೊತ್ತಾಯಿತು. ಹಾಂ, ವೆಯ್ಟ್ ಗೊತ್ತಾಯ್ತು. ಇದು ಪೀಸ್ ಲೆಕ್ಕನೇ ವೆಯ್ಟ್ ಲೆಕ್ಕನ?
ಅಂದರೆ heavy brass, light weight brass ಅಂತ ಇರುತ್ತೆ.
ಹಾಂ ಹಾಂ.
ಆ ಗೋಕರ್ಣ ಗಿಂಡಿ 2 ಸೆಟ್ಟು 1800.
ಓ, ಇದೆಲ್ಲ ಹಿಂಗೆ ತಂದಿಟ್ಕೊಂಡಿರ್ತಾರೆ ಅವರೇನೆ.
ಅದು ಒಂದು ದೊಡ್ಡ ಗಿಂಡಿ 950.
ಇದು ಇದು 950.
ದೊಡ್ಡದು.
ಇದು ಯೂಸ್ ಮಾಡಿರೋದಲ್ವಾ?
ಅದು ಹಳೇದು.
ತಗೊಂಡೋಗಿದ್ರಿ ಈ ಥರ ಬೇಕನ್ನೋಕ್ಕೆ.
ಇಲ್ಲ ಇಲ್ಲ, ಅದು ಎಲ್ಲಿ ತಂದಿಟ್ರೋ ಗೊತ್ತಿಲ್ಲ.
ಓ, ಅದೇನೋ ಇದ್ರ ಜೊತೆ ಮಿಕ್ಸ್ ಆಗಿತ್ತು. ಸೊ ಇದು ನಾನು ಇದು ಮಾಡಿದ್ದೀನಿ, ಎತ್ತಿಡು.
ಅದು ಕಳ್ಸೋದದು ದೊಡ್ಡ ತಟ್ಟೆ.
ಯಾವುದು ಇದು ಕಳ್ಸೋಕ್ಕೆ.
ಅದು ಗಿಂಡಿಗೆ.
ಎದ್ದೀತಾ? ಎದ್ದಳ? ಸರಿ ಹೋಗ್ತೀನಿ. ಹಂಗೆ ತಟ್ಟಿದ್ರೆ ಮಲಗ್ತಾಳೆ ಅಷ್ಟೇ. ಸೊ ಅದಾದಮೇಲೆ ಎಲ್ಲ ಅಲ್ಲಿ ಫ್ರೂಟ್ಸ್ ಎಲ್ಲ ತುಂಬ ಬಂದಿತ್ತಲ್ವ. ಸೊ ಅದರಲ್ಲಿ ಅವಳಿಗೆ ನಂಬರ್ ಆಫ್ 3 ಥರದ್ದು 3 ಮಂತ್ ನಿಯರ್ ಬಂತಲ್ವ. ಸೊ ಇದು ಮಾಡೋಣ ಅಂತ ಹೇಳಿಬಿಟ್ಟು ಫೋಟೋಶೂಟ್ ಅಂದರೆ ಶೂಟ್ ಅಲ್ಲ, ಫೋಟೋ ಅಷ್ಟೇ. ಫೋಟೋ ತೆಕ್ಕೊಳ್ಳೋಣ ಅಂತೇಳಿ ಅದು ರೆಡಿ ಮಾಡ್ತಿದ್ದೀನಿ. ಆರೆಂಜ್ ಬಂದಿತ್ತು ತುಂಬ, ಅಂದರೆ ಆರೆಂಜ್ ಇತ್ತು ಪೂಜೆದೆಲ್ಲ. ಸೊ ಹಂಗಾಗಿ ಇದೆಯಲ್ವ, ಇಲ್ಲದೆ ಇರೋ ಇದ್ದು ತೊಗೊಂಬಂದು ಮಾಡೋದಕ್ಕಿಂತ ಇಲ್ಲದೆ ಇರೋದ್ರಲ್ಲಿ ಮಾಡೋದು ಇದಲ್ವ. ಸೊ ಹಾಗಾಗಿ ಮಾಡ್ತಿದ್ದೀನಿ. ಇವಳೊಬ್ಳ ಡೈಪರ್ ತೋರ್ಸೋದೇ ಆಗೋಯ್ತು
ಮಮ್ಮೈ ಮೋಯ್ ಮೋಯ್
ಅಮ್ಮ. ಪಾಪ ಇದ್ರಿಂದ ಸ್ಟ್ರಗಲ್ಗಳು ನೋಡಿ ನೋಡಿ ಎಲ್ಲ ಹೆಂಗೆ ಇಟ್ಕೊಂಡವ್ರೆ ಪಾಪ. ಗುಡ್ ಬಾಯ್ಸ್ ಗುಡ್ ಬಾಯ್ಸ್, ಅದೊಂದಿದೆ ಬ್ಯಾಡ್ ಬಾಯ್ಸ್. ಪೋಸ್ಗಳು ನೋಡಿ ಹೆಂಗೆ ಕೊಡ್ತಾಳೆ ಚೆನ್ನಾಗಿದ್ರೆ. ಮೂಡ್ ಚೆನ್ನಾಗಿಲ್ಲ ಅಂದರೆ ನಿದ್ದೆ ಏನಾದರೂ ಹತ್ತಿದ್ರಂತೂ ಕೇಳೋದೇ ಬಿಡ, ಕಿರ್ಚೋದೇ ಕಿರ್ಚೋದು ಮಾಡ್ತಾಳೆ. ಜಸ್ಟ್ ನಂಬರ್ಸ್ ಇದು ಮಾಡ್ತೀವಲ್ಲ, ಫೋಟೋಸ್ನ ಶೇರ್ ಮಾಡ್ಬೋದಲ್ವ, ಸೊ ಅದಕ್ಕಾಗಿ ನಾನು ಮಾಡ್ಕೋತಿದ್ದೀನಿ ಅಷ್ಟೇ.
ಇದೇನು ಕಮ್ಮಿ ಆಗ್ತಲ್ಲ ಇದು.
ಎಲ್ಲ ಚೂರು
ಕಾಕೆ ಮಜಾಕ.
Pizza party, pizza party,
ನಿನ್ favourite gulab jamun.
Gulab jamun.
ಅದು ಗುಲಾಬ್ ಜಾಮೂನ್ ಪಿಜ್ಜಾ.
ಇಲ್ಲಿ ಕೊಡ್ಲಿಲ್ವಾ ಗುಲಾಬ್ ಜಾಮೂನ್?
ಅಲ್ಲ,
ಮೇಲಿಡವ ಚೇರ್ ಮೇಲೆ ಒಂದು ನಿಮಿಷ ಕುಶ.
ಶೇರ್.
ಹ್ಞೂ
ಇದ್ರ ಜೊತೆ ಮಯೋನೀಸ್ ಬರ್ತದೆ.
ಮೈಯಾನೀಸ್ ಏನಕ್ಕೆ ಬರುತ್ತೆ ಪಿಜ್ಜಾಗೆ?
ನಾವು ತರ್ಸಿದ್ವಲ್ವ ಹೋದ್ಸಲ.
ಆ
ಹಾಂ.
ಫ್ರೆಂಚ್ ಫ್ರೈಸ್ ಇದು ಕೊಡ್ತಾರೆ ಮಮ್ಮಿ, ಅದು ಅಡಿಷ್ನಲ್ ಅಂದ್ಬಿಟ್ಟು ಎಕ್ಸ್ಟ್ರಾ.
ಮೇಯಾನೀಸ್ ಅಂದರೆ
ಮಣಿ ತರ್ಸಿದ್ವಿ.
ಇಲ್ಲ, ಪೌಡ್ರು ಈ ಥರದ್ದು ಕೊಡ್ತಾರೆ, ಪಿಜ್ಜಾಗೆ ಯಾರು ಕೊಡಲ್ಲ.
ಇಲ್ಲ, ಅದು ಅಡಿಷ್ನಲ್
ಬೇರೆ ಏನಾದರೂ ತರಿಸಿರ ಅದ್ರ
ಕೊಡ್ತಾರೆ.
ಅಡಿಷ್ನಲ್ ಅಂದ್ಬಿಟ್ಟು, ಇಲ್ಲ, ಅಡಿಷ್ನಲ್ ಅಂದ್ಬಿಟ್ಟು.
ಜೊತೆ ಅಡಿಷ್ನಲ್ ಹಾಕ್ಕೊಂಡು.
ಹಾ,
ನಾವೇನು ಯಾವಾಗಲೂ ಮೇಯೋನೀಸ್ ತರಿಸಲ್ಲಪ್ಪ.
ಅಡಿಷ್ನಲ್.
ಮಗ ನಿಂಗೆ ಬೇಡವೇನೆ ಪಿಜ್ಜಾ? ಇವೆರಡೇ ಕೊಟ್ಟಿರೋದು
ಕೆಳಗಡೆ ಇದೆ.
ಎಲ್ಲ ಕವರು ಎಷ್ಟು ಬಂದ್ರಾ?
ಕೆಳಗಡೆ ಇದೆ. ಇನ್ನೊಂದು ಪಿಜ್ಜಾ, ಇನ್ನೊಂದು ಪಿಜ್ಜಾ ಕೆಳಗಡೆ ಇದೆ. ಇನ್ನೊಂದು ಪಿಜ್ಜಾ, ಒಂದ್ ಪಿಜ್ಜಾ ಕೆಳಗಡೆ ಇದೆ ಮಮ್ಮಿ.
ಹ್ಞೂ ಸರಿ ಸರಿ, ಇವು ಓಪನ್ ಮಾಡಿ ಮಾಡ್ರ. ಓಪನ್ ಯಾರಾದರೂ?
ನಾನು ಮಾಡ್ತೀನಿ.
ಇಲ್ಲ ಅಪ್ಪ ಬರೋರ್ಗು ವೆಯ್ಟ್ ಮಾಡೋದಾ?
ಹೆಂಗಿದು ಓಪನು?
ಯಾರ ಜೀವನ ಬಾರ.
ಕೈಯಲ್ಲಿ ಉಗ್ರಿಲ್ಲ, ಇಲ್ಲಾಂದ್ರೆ ಇದರಲ್ಲೇ ಕಟ್ ಮಾಡ್ತಾ ಇದ್ದೆ.
ಹೋಲ್ ಬಿಡಿ.
ಅವ್ವ ಬೇಡಕನವ, ಇಲ್ಲ ಚುಚ್ಕೊಂಡು ಮಲ್ಕೊಂಡು.
ಮಂಗಡಿ ಅಮ್ಮ ಇರುಮ, ನಾನು ಏನು ಮಾಡಲ್ಲ.
ಅದನ್ನು ಓಪನ್ ಮಾಡಿ.
ಹ್ಮ್ ಹ್ಮ್ ಇಟ್ಕೋ.
ಒಂದೊಂದು ಒಂದೊಂದು ಥರ ಇದೆ, ಇದು ಚೆನ್ನಾಗಿದೆ.
ಪೆಟ್ಟಣಿ ಕೊಟ್ಟಣಿ ಈಗ ಮಂಗಸ್ಕೊಂಡ್ರೆ ಅಳ್ತೀಯ. ಇದ್ರ ಮೇಲೆ ಹಾಕು.
ಬಾಯಲ್ಲಿ ಹಿಡಿಲ್ತಿದ್ದೆಳು ಕುಶ.
ನನಗಲ್ಲ, ನಿಮಗೆ.
ಆ ಆ ಇದೇನು
ಪೆಟ್ಟಣಿ ಕೊಟ್ಟಣಿ, ಪೆಟ್ಟಣಿ ನಿಂಗೆ. ಹ್ಮ್.
ನೀರು.
ಇದು? ಮಶ್ರೂಮ್ ಅಲ್ಲ, ವೆಜಿಟೇಬಲ್ ಮಿಕ್ಸ್ ಮಶ್ರೂಮ್ ಅದು.
ಮಶ್ರೂಮ್ ಇದು.
ವೆಜಿಟೇಬಲ್ ಮಿಕ್ಸ್.
ಅನ್ಕೊಂಡೆ.
ಸೊ ಮಕ್ಕಳಿಗೆ ಅಂತೆಲ್ಲ ಪಿಜ್ಜಾ ಆರ್ಡ್ರ್ ಮಾಡಿದ್ದೆ ಮೊನ್ನೆ. ಎಲ್ಲ ಊಟ ಅವ್ರು ಆರ್ಡ್ರ್ ಮಾಡಿದರು. Because ಮಕ್ಕಳಿಗೆ ಊಟಕ್ಕಿಂತ ಈ ಥರ ತಿಂಡಿಗಳು ಇಷ್ಟ ಆಗುತ್ತಲ್ಲ. ಬಟ್ ಅವ್ರ ಮನೇಲಿ ಇದನ್ನು ಯಾವಾಗಲೂ ಒಂದೊಂದು ಸರಿ ಮಾಡ್ತಾರೆ. ನಾನು ಅಷ್ಟೇ ಯಾವಾಗಲೂ ಒಂದೊಂದು ಸರಿನೇ ಅವ್ರಿಗೆ ಆರ್ಡ್ರ್ ಮಾಡಿಕೊಡೋದು, ಮಕ್ಕಳಲ್ವಾ ಅಂತೇಳಿ. Because ಮಕ್ಳಿಗೆ ಈ ಥರದ್ದು ಇಷ್ಟ ಆಗುತ್ತೆ. ಅವ್ರಿಗೇನು ಇಷ್ಟ ಸ್ವಲ್ಪ ಆದಷ್ಟು ನಮ್ಮ ಕೈಲಿ ಮಾಡೋದು ನಮ್ಮ ಕರ್ತವ್ಯ. ಸೊ ಹಾಗಾಗಿ ಪಿಜ್ಜಾ ಪಾರ್ಟಿ ನಡೀತಾ ಇದೆ. ಪಾರ್ಟಿ ಎಲ್ಲ ಮುಗಿಸಿ ತಿಂದು ಎಲ್ಲ ಊಟ ಎಲ್ಲ ಮಾಡಿ ಮಲಗಿದ್ವಿ. ಆಫರ್ ಇತ್ತು ಅಂತ ಎರಡೇನು ಮಿನಿ ಪಿಜ್ಜಾ ಆರ್ಡ್ರ್ ಮಾಡಿದ್ವಿ. ಮೀಡಿಯಮ್ ಅನಿಸುತ್ತೆ, ಲಾರ್ಜು ಮೀಡಿಯಮು ನನಗೆ ಗೊತ್ತಿಲ್ಲ. ಸೊ ಅದನ್ನೆಲ್ಲ ತಿಂದು ಹಾಗೆ ಮಲಗಿದ್ವಿ. ಬೆಳಗ್ಗೆ ಎದ್ದು ಹೊರಡಬೇಕು ಅಂತೇಳಿ ಇವಾಗ ರೆಡಿ ಆಗ್ತಿದ್ವಿ. ನಾವು ಸಂಡೇ ಹೋಗಿದ್ವಿ ಹನುಮ ಜಯಂತಿ ದಿನ, 24th Hanuma Jayanti ಇತ್ತು. ಸೊ ಅಮ್ಮ 25th ಇದ್ದು 26th ಹೋದರು ಅವರು ಟ್ಯೂಸ್ಡೇನೆ. ಸೊ ನಾನು 27th ಬಂದೆ ಆ್ಯಕ್ಚುಲಿ, 28th ಊರಿಗೆ ಹೋಗ್ಬೇಕಂತ ಹೇಳಿ. ಸೊ ಹಾಗಾಗಿ ಎಲ್ಲ ರೆಡಿ ಮಾಡ್ತಾಯಿದ್ದೀನಿ ಅವಳನ್ನು ಹೋಗೋದಕ್ಕೆ ಅಂತೇಳಿ. ಅವ್ರ ಮನೇಲಿ ಹೊಸ ಡ್ರೆಸ್ ಎಲ್ಲ ತೊಗೊಂಬಂದಿದ್ರು. ಫಸ್ಟ್ ಟೈಮ್ ಮಗು ಏನಾದರೂ ಮನೆಗೆ ಹೋದರೆ, ಯಾರ ಮನೆಗಾದರೂ ನಮ್ಮ ಕಡೆ ಶಾಸ್ತ್ರ ಅದು, ಡ್ರೆಸ್ನ ಕೊಟ್ಟು ಕಳಿಸ್ಬೇಕು ಅಂತೇಳಿ. ಸೊ ಡ್ರೆಸ್ ಎಲ್ಲ ತೊಗೊಂಬಂದಿದ್ದಾರೆ. ಡ್ರೆಸ್ ಎಲ್ಲ ಅವಳೇ ಹಾಕ್ತೀನಿ ಅಂತಲೂ ಕೂಡ ಹೇಳಿದ್ಲು. ಸರಿ ಹಾಕಲಿ ಅಂತ ಹೇಳ್ಬಿಟ್ಟು ಇದು ಮಾಡ್ತಿದ್ದೀನಿ. ಇವಾಗ ಇವ್ರ ಜಗಳ ನೋಡಿ ಹಿಂಗೆ ಚೆನ್ನಾಗಿರ್ತಾರೆ, ಯಾವಾಗ ಚೆನ್ನಾಗಿರ್ತಾರೆ ಯಾವಾಗ ಇದಾಗ್ತಾರೆ ಅಂತಲೇ ಗೊತ್ತಾಗಲ್ಲ.
ಆರಮ್ಮಿ.
ಹೆಂಗೆ ಬೈತಿದ್ದೀನಿ ನೋಡಿ ನಾನಂತೂ.
ಆಯ್ತಲ್ಲ, ಆಯ್ತಲ್ಲ ಬಂಗಾರಿ.
ಚಡ್ಡಿ ಬಿಚ್ಕೊಂಬಂದು ತೋರಿಸ್ದೆ ನಮಗೆ.
ಚಂದಣಿ ಅಮ್ಮನಿ ಇವಳು.
ಚಡ್ಡಿ ಬಿಚ್ಕೊಂಬಂದು ತೋರ್ಸೋದ್ಕಿಂತ ಬಟ್ಟೆ ಹಾಕೊಂಡು ತೋರ್ಸೋದಿಲ್ಲ.
ಅಬ್ಬಾ
ಒದ್ಯಾಗ ಆಡ್ಬೇಡ ನೀನೀಗ ಟಿವಿ ಕಿತ್ಕೊಂಡಿದ್ಕೆ. ಐ, ನಿನಗೇನು ಕ್ರಾಕೆನ ನಿನಗೆ?
ನಾನೇನು ಮಾಡಿಲ್ಲಪ್ಪ, ಅಂಡೆಲ್ಲ ತೋರ್ಸಿಲ್ಲ ಮಮ್ಮಿ.
ಬೇಡ ನೋಡು.
ಅಂಡೆಲ್ಲ ತೋರ್ಸಿಲ್ಲ ನಾನು, ಬರೀ ಟಿವಿ ಆಫ್ ಮಾಡಿದೆ ಅಷ್ಟೇ, ತಿಂತಾ ಇರ್ಲಿಲ್ಲ ಅಂತ.
ಪಡ್ಪಲ್ ಪಡ್ಪಲ್.
ಶುದ್ಧ ರೆಡಿಯಪ್ಪ. ಟೊಪ್ಪಿ ಹಾಕ್ಲಾ?
ಹ್ಞೂ, ಹಾಕೋಕ್. ಓ, ನಾನು ಕಿರ್ಚಿರ.
ಅಪ್ಪಿ ಹಾಕೋಣ.
ಇವನೇನು ಕುಶಾಗ್ರೇನು ಕಮ್ಮಿ ಅಲ್ಲ, ಅವನಿಗೆ ಬೇಕಾಗಿದ್ದು ಸಿಕ್ಕಿಲ್ಲ ಅಂದರೆ. ಹಾಂ, ಕಟ್ಟಬಾರ್ದು, ಅದ ಕಟ್ಟಬಾರ್ದು. ಜರ್ಕಿನ್ ಹಾಕಿರ್ಲ, ಹಂಗೆ ಹೋಗೋರ್ಗು ಚಳಿ ಇರುತ್ತೆ. ಇದು ಶಾಲೆ ನೊಚ್ಕೊಳ್ಳಲ್ಲ ಇವತ್ತು ಹಂಗೆ. ಅದು ಬೇಡ, ಅದು ಬೇಡ.
ಇನ್ಯಾವ್ದು ಹಾಕ್ತೀಯಾ?
ಆ ಬಿಳಿದಿತ್ತಲ್ಲ ಅದೇ ಹಾಕಿರ್ತೀನಿ ಹೋಗೋರು.
ಹ್ಞೂ ಕೊಡು. ಬಾರೆ ಬಾರೆ ಅಮ್ಮಿ.
ಮತ್ತೆ ಮುಖ ಒರೆಸ್ಕೊಳ, ತಿಂದು ಹಂಗೆ ಬರ್ತಾನೆ ಒಳ್ಳೆ.
ಬಾಯ್ ತೊಳಿಯ.
ಆಯ್ತು, ಆ ಬಾಕ್ಸ್ ಒಳಗೆ ಡೈಪರ್ ಹಾಕ್ಬಿಡಿ ಮಮ್ಮಿ ಹೋಗಿ.
ಅವೆಲ್ಲ ಹಂಗೆ ತುಂಬ ಒಂದೊಳಕ್ಕೆ. ಜೀವನ ಬಾಯ್ ಕಡ. ಹಾಂ, ಬಾಯ್. ಹಾಂ, ಮಂಗಸ್ಕೊಂಡು ಹೋಗ್ಬಿಡ್ತೀನಿ. ನನ್ನ ಕಾರಲ್ಲೆಲ್ಲ ಅಳ್ತಾಳೆ. ಹ್ಞೂ, ಮಂಕ ಹಾಲು ಬೇಡಂತೆ.
ಹ್ಞೂ ಬನ್ನಿ.
ಹ್ಞೂ ಹ್ಞೂ
ಅವನು ಹೋಗ್ತೀನಿ ಬಿಡು.
ಹ್ಞೂ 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 ಚಾಚಿ ಚಾಚ್ಬಿಟ್ಟೆ. ತಾಚಿ ಮಾಡಮ್ಮ. ಅದೆಂತ ಅನ್ನೋದು? ಅಮ್ಮ ಮಾಡಿದ್ಯಾ? ಏನು ತಿಂದೆ? ಅವಳು ಮಲ್ಗವಳೆ, ಅವಳು ಮಲ್ಗವಳೆ, ಅವಳು ಮಲ್ಗಿದ್ದಾಳೆ. ಅಳ್ತಿರುವಾಗ ಮಾಡಿ ಸುಮ್ಮನೆ ಆಯ್ತಾಳೆ. ಈಗ ಮಲ್ಗೊಳಲ್ಲ, ಎದ್ದಾಳಲ್ಲ. ಬಾಯ್ ಬಾಯ್ ಬಾಯ್, ಫೋನ್ ಮಾಡ್ತೀವಿ ಹೋಗಿ.
ಬಾಯ್.
ಹ್ಞೂ, ಬಾಯ್ ಸಿಯಾ. ಅವಳೆಲ್ಲ ನೋಡ್ತಾವಳೆ.
ಸೊ ಸಿಸ್ಟರ್ ಮನೆಯಿಂದ ಬಂದೆ. ಬಂದು ಇವಾಗ ಪ್ಯಾಕ್ ಮಾಡಬೇಕು. ನಮ್ಮ ಬಟ್ಟೆನೇ ಹೇಗೆ ಪ್ಯಾಕ್ ಮಾಡ್ಕೊಳ್ಳೋದಂತ ನನಗೆ ಗೊತ್ತಾಗ್ತಿರ್ಲಿಲ್ಲ ಅಕ್ಕ. ಇವಳ್ದೊಂದು ಅಡಿಷ್ನಲಾಗಿ ಸ್ಟಾರ್ಟ್ ಆಗಿಬಿಟ್ಟಿದೆ. ಏನೇನು ಮಾಡಬೇಕು ಏನು ಅನ್ನೋದು ಗೊತ್ತಾಗ್ತಿಲ್ಲ. ಸೊ ಅದಕ್ಕೆ ಮುಂಚೆ ಒಂದು ಸರಿ ನೋಡ್ಕೊಂಬಿಡೋಣ, ಮಾಡೋಣ, ಆಮೇಲೆ ಬೇಕಾದರೆ ಇನ್ನೂ ಸ್ವಲ್ಪ ಏನು ಬೇಕಿರುತ್ತೆ ಅದು ಮಾಡೋಣ ಅಂತೇಳಿ ಆ ಬ್ಯಾಸ್ಕೆಟಲ್ಲೆಲ್ಲ ಮೆಡಿಸನ್ನು ಮತ್ತು ಕ್ರೀಮ್ಸು ಲೋಷನ್ ಎಲ್ಲ ಹಾಕ್ಕೊಳ್ಳೋಣ ಅಂತ ಅದನ್ನು ಇಟ್ಕೊಂಡಿದ್ದೀನಿ. ಸೊ ಹೊಸ ಬಟ್ಟೆ ಎಲ್ಲ ತಂದಿದ್ದೀನಲ್ವ, ಸ್ವಲ್ಪ ಊರಲ್ಲಿ ಚಿಕ್ಕ ಚಿಕ್ಕದು ಹಾಕೋಕ್ಕಾಗಲ್ಲ, ಸ್ವಲ್ಪ ಎಲ್ಲ ಬಂದು ನೋಡ್ತಿರ್ತಾರೆ ಮಾಡ್ತಿರ್ತಾರೆ. ಇಲ್ಲಿ ಆದರೆ ಮನೇಲಿ ನಾವೇ ಇರ್ತೀವಿ, ಚಿಕ್ಕದಾದರೂ ಓಕೆ ಅನಿಸುತ್ತೆ ಸ್ವಲ್ಪ. ಹಾಗಾಗಿ ಎಲ್ಲ ಹೋಗಿ ದೊಡ್ಡ ಸೈಜೇ ತೊಗೊಂಬಂದೆ. ತೊಗೊಂಬಂದೆಲ್ಲ ಪ್ಯಾಕ್ ಮಾಡ್ತಾಯಿದ್ದೀನಿ. ನಂದು ಕೂಡ ಒಂದೆರಡು ಮೂರು ಡ್ರೆಸ್ ಎಲ್ಲೂ ಹೋಗಲ್ಲ ಅಲ್ಲಿ, ಬಟ್ ಆದ್ರೂ ಏನಕ್ಕಾದರೂ ಹೋಗ್ಬೇಕಂತ ಅಂದರೆ ಬೇಕಾಗುತ್ತೆ ಅಂತೇಳಿ ನಂದನ್ನು ಒಂದು 4-5 ಟಾಪ್ನ ಹಾಕ್ತಾಯಿದ್ದೀನಿ. ಸೊ ಅವಳದೆಲ್ಲ ಡೈಲಿ ವೇರ್ ಡ್ರೆಸ್ಸಸ್ಸು ತೊಗೊಂಡಿದ್ದೀನಿ. ಔಟ್ಸೈಡ್ಗೂ ಹೋಗದೇ ಇದ್ರೂ ಬೈ ಚಾನ್ಸ್ ಹೋಗೋದು ಬಂದಾಗ ಅಯ್ಯೋ ತರಲಿಲ್ವಲ್ಲ ಅಂತ ಮಿಸ್ ಮಾಡ್ಕೊಬಾರ್ದಲ್ವ. ಹೇಗಿದ್ರು ಖಾಲಿ ಬ್ಯಾಗ್ ಅಂತೂ ಇರುತ್ತೆ, ಹೇಗಿದ್ರು ಕಾರ್ ಹೋಗ್ತಾ ಇರುತ್ತೆ, ಸರಿ ಅಂತೇಳ್ಬಿಟ್ಟು ಎಲ್ಲ ಪ್ಯಾಕ್ ಮಾಡ್ತಾಯಿದ್ದೀನಿ. ಪ್ಯಾಕ್ ಮಾಡಿ ಸ್ವಲ್ಪ ಮಾಡಿದ್ದೀನಿ, ಇನ್ನು ಸ್ವಲ್ಪ ನೋಡಬೇಕು. ಸರಿ, ಅದಾದಮೇಲೆ ಅಡುಗೆ ಮಾಡೋಕ್ಕಾಗಲಿಲ್ಲ ಆ್ಯಕ್ಚುಲಿ. ಅಂದರೆ ಏನು ಅವಳೂ ಬಿಡಲ್ಲ ಆ್ಯಕ್ಚುಲಿ. ಮುಂಚೆ ಅಂದರೆ ಅಮ್ಮ ಎಲ್ಲ ಇದ್ದರು, ಒಂದೊಂದು ಸತಿ ನೋಡಿಕೊಂಡ್ರೆ ಮಿಕ್ಕಿದ ಕೆಲಸಗಳು ಮಾಡ್ಕೊಬೋದಿತ್ತು. ಈಗ ಅವನಿಗೂ ಸ್ವಲ್ಪ ಆಗಲ್ಲ ಅದು ಇದು ಅಂದ್ಕೊಂಡು ಅವನು ಪ್ಯಾಕಿಂಗ್ ಎಲ್ಲ ಅವನಿಗೂ ಅವ್ನು ತೊಗೊಂಡು ಹೋಗ್ಬೇಕು, ಅಲ್ಲಿ 1 ಮಂತ್ವರೆಗೂ ಇರಬೇಕಲ್ವ ಅಂಥೇಳಿ. 1 ಮಂತು 15 ಡೇಸ್ ವೀಕೋ ಗೊತ್ತಿಲ್ಲ ನನಗೆ ಎಷ್ಟು ದಿನ ಆಗುತ್ತೆ ಅಂಥೇಳಿ. ಅಷ್ಟು ದಿನ ಇದ್ಬಿಟ್ಟು ಬರೋಣ ಅಂತ ಅಂದ್ಕೊಂಡಿದ್ದೀನಿ. Because ಅವ್ರಿಗೂ ಕೂಡ ಇದಾಗಬಾರ್ದು. ಏನೇ ನಾವು ಕೊಟ್ಟು ಮಾಡೋದಾದ್ರೆ ಅವರು ಏನು ಕೆಲಸ ಮಾಡಲ್ಲ, ಇವಾಗ ನಾವೇ ನೋಡ್ಕೋಬೇಕಲ್ವ. ಅಮ್ಮ ಮಾಡ್ತಾರೆ, ಆದ್ರೂ ಏನೋ ಒಂಥರ ಅಲ್ವಾ. ಸೊ ಹಾಗಾಗಿ ನೋಡ್ತೀನಿ. ನಮ್ಮ ಮನೇಲಿ ಗಂಡು ಮಕ್ಳು ಇಲ್ಲದೆ ಇರೋ ಕಾರಣ ನಾವೇ ಅಲ್ವಾ. ಸೊ ಹಾಗಾಗಿ ನಾವೇ ನೋಡ್ಕೋಬೇಕು ಅವ್ರನ್ನ ಮುಂದೆನೂ. ಸೊ ಅದು ಒಂದು ನಮ್ಮ ಪುಣ್ಯ ಅಂತಲೇ ಹೇಳ್ಬೋದು. ನಮ್ಮನೆ ಎಷ್ಟು ನಾವಿವಾಗ ಮಕ್ಕಳನ್ನ ನೋಡ್ಕೋತೀವಲ್ವ, ಹಾಗೆ ನಮ್ಮನ್ನು ಹೆಂಗೆ ನೋಡ್ಕೊಂಡಿರ್ತಾರೆ ಅವರು. ಕೈಲಾದಷ್ಟು ಎಷ್ಟು ಬರುತ್ತೆ ಅಷ್ಟು ಮಾಡ್ಕೊಂಡು ಹೋಗೋದು ನಮ್ಮ ಕರ್ತವ್ಯ. ನೋಡೋಣ ಎಷ್ಟು ದಿನ ಆಗುತ್ತೆ ಗೊತ್ತಿಲ್ಲ. ಅವರಿಗೆಲ್ಲ ಆವಾಗ ಅಂದರೆ ಅಪ್ಪನೂ ವರ್ಕ್ ಮಾಡ್ತಾಯಿದ್ರು, ಎಲ್ಲ ಅಷ್ಟು ಗೊತ್ತಾಗ್ತಿಲ್ಲ. ಇವಾಗ ಅಪ್ಪ ಎಲ್ಲ ಏನಿರಲ್ವಲ್ಲ, ಸೊ ಸ್ವಲ್ಪ ಡಿಫಿಕಲ್ಟ್ ಅಂತ ಅನಿಸುತ್ತೆ. ಬಟ್ ನಾವೆಲ್ಲ ನೋಡಿಕೊಂಡು ಮಾಡ್ಕೊಂಬಂದರೆ ಎಲ್ಲ ಈಸಿ ಆಗುತ್ತೆ. ನಮ್ಮ ಮನೆಯವರು ಎಲ್ಲಿದ್ದಾರೆ ಏನಕ್ಕೂ ಅಲ್ಲಿ ಇದು ಮಾಡೋಂಗಿಲ್ಲ. ಎಲ್ಲ ನೀವು ಇಲ್ಲಿ ಹೆಂಗೆ ಅವ್ರಿಗೆ ಕೊಡ್ತಿದ್ರಿ ಅವ್ರಿಗೂ ಕೂಡ ಅಲ್ಲೂ ಹಂಗೆ ಕೊಟ್ಕೊಂಡು ನೋಡ್ಕೊಳ್ಳೋದೆಲ್ಲ ನಿಮ್ಮದೇ ಅಂತ. ಇಲ್ಲೂ ಅಷ್ಟೇ, ಅವ್ರು ಬಂದಿದ್ರು ಅವ್ರಿಗೂ ಕೂಡ ಅಲ್ಲೇನಾದ್ರು ಮಾಡ್ಕೊಂಡೆಲ್ಲ ಇದಾಗ್ತಿತ್ತು ಅಂತೇಳಿ ಅವ್ರಿಗೂ ಕೂಡ ಕೊಟ್ಟು ಇಲ್ಲೂ ಎಲ್ಲ ಇದು ಮಾಡಿದ್ದಾರೆ. ಪಾಪ ಅವ್ರಿಗೆ ಯಾರು ಮಾಡ್ತಾರೆ ಅಲ್ವಾ, ನಾವೇ ಮಾಡಬೇಕು. ಸೊ ಹಾಗಾಗಿ ಎಲ್ಲ ಮಾಡಿಕೊಂಡು ಈ ಪ್ಯಾಕಿಂಗ್ ಎಲ್ಲ ಅರ್ಧಂಬರ್ಧ ಪ್ಯಾಕಿಂಗ್ ಆಗಿ ಈ ಗಾಡಿನ ಫಿಟ್ ಮಾಡೋಣ ಅಂಥೇಳಿ, ಗಾಡಿ ಅಂದರೆ Cary cotನ ಫಿಟ್ ಮಾಡೋಣ ಅಂಥೇಳಿ ರೇವಂತ್ ಹತ್ರ ಎಲ್ಲ ತೆಗೆಸ್ತಾ ಇದ್ದೀನಿ. ಅವನೇ ಕಂಫರ್ಟಬಲ್ ಇದು ಮಾಡೋದಕ್ಕೆಲ್ಲಪ್ಪ.
ಅದೇನೋ ರಾಕ್ ಏನೇನಿದೆ ನೋಡು ಫಸ್ಟು. ಆ ಡಬ್ಬ ಆ ಕಡೆಗಿಡು. ಶುಶುಮಾ ಜೋ ಜೋ ಲಾಲೀನ ಹಾಡುವೆ ಮಲಗೆ ಮಲಗೆ ಒಂಚೂರು ಜೋ ಜೋ ಲಾಲೀನ ಹಾಡುವೆ ಮಲಗೆ ಮಲಗೆ ಕಂದಮ್ಮ. ಚಿನಿ ನೋಡಲ್ಲಿ, ಓ ಡಾಲೆಲ್ಲ ಬಂದಿದೆ ಕಂದ. ಸ್ವಿಂಗ್ ಥರನೂ ಮಾಡ್ಬೋದಾ ಅದನ್ನ? ಮೇಲಕ್ಕೆ ಹ್ಯಾಂಗ್ ಮಾಡ್ಬೋದಾ? ಅಲ್ಲ ಅಲ್ಲ, ಅದು ಗೊತ್ತಾಯ್ತು. ಆ ಹಗ್ಗ ಏನದು ಕೆಳಗಡೆ
ನೀವೇ ಮಮ್ಮಿ, ನಮ್ಗೆ ಗೊತ್ತಾಯ್ತಲ್ಲ, ಅವರು ಇದು ಕೊಟ್ಟಿಲ್ಲ.
ನೋಡು ನೋಡು, ಡೆಮೋ ಇರುತ್ತೆ ನೋಡು, ಡೆಮೋ ಪೀಸು ಇದ್ರದ್ದು ಪೇಪರ್ ಏನಾದರೂ
ಪೇಪರ್ ಏನು ಕೊಟ್ಟೇ ಇಲ್ಲ.
ನೋಡು, ಅದ್ರಲ್ಲಿ ಹಾಕ್ತಾಳೇನೋ, ಚೇಂಜ್ ಆದರೂ ಮಾಡೋಣ
ನೋಡಿ ಹಾಕಿ.
ನೋಡೋಣ ಇರು.
ಅವಳನ್ನ ಹಾಕಿ ಫಸ್ಟ್.
ಅದಾಯ್ತು.
ಈಗಲೇ ಇಲ್ಲಿ ಮುಚ್ಕೋತಾಳಲ್ಲ ಎಂತ ಮಾಡೋದು?
ಅಲ್ಲಿ ಇಲ್ಲಿ ನೋಡಿ,
1 to 2 years ಅಂತ ಇದಲ್ಲ.
3 months plus ಎತ್ತಿ.
ಹ್ಞೂ, ಇವಳು ಈಗಲೇ 6 ಮಂತ್, ಇವಳೇ 6 ಮಂತ್ ಈಗ
ಹಾಂ, 6 ತಿಂಗಳು ಆಯ್ತಾ ಇವಳು ಹುಟ್ಟಿ?
ಹಂಗಿದ್ದಾಳೆ. ಏನ್ ನಗ್ತಿದ್ದಾಳಲ್ಲೋ ಇರು ಆಂಟಿ
ಆರಾಮಾಗಿದ್ಯಾ?
ಇದು
ಅಂದ್ರೆ
ನೋಡಕ್ ನೋಡಕ್ ಗೊತ್ತಲ್ಲ.
ಚಿಕ್ಕದಿದು
ಚಿಕ್ಕದಂದ್ರೆ ಅದೇ ಬರೋದ್ ಕಣೋ, ದೊಡ್ಡದಿಲ್ಲ. ಅವನೇನ
ಅಲ್ಲ, ಕೆಳಗಡೆ ಅದು ಇಲ್ಲಿ ನೋಡಿ ತೋರ್ಸಿರೋದು ದೊಡ್ಡದ ತರ ತೋರ್ಸವ್ರೆ.
ದೊಡ್ಡ ಥರ ತೋರ್ಸೋರು, ಅದು ಹೈಟ್ ಮಾಡಿ ತೋರ್ಸೋರಲ್ಲ ಅವಾಗ.
ಅಯ್ಯೋ, ಏನು ಮಾತಾಡಂಗಿಲ್ಲ ನಮ್ಮ ಮನೇಲಿ.
ಯಾರು ನೋಡ್ತಾ ಇದ್ದೆ?
ಅಲ್ಲಿ ಬಿಳಿ ಲೈಟ್ ಹಾಕಿನಲ್ಲ.
ಕಣ್ಣು ಕಣ್ಣ ಕೊಲ್ಲೋದು ಹಿಂಗ್ ಮಾಡ್ಕೊಂಡು ಅಳ್ತೈತೆ, ಯಾರೋ ಹೊಡೆದ ನಂಗೆ.
ವಿಡಿಯೋ ಮಾಡ್ತಾ ಇದ್ದೀರಾ?
ಟ್ರಾಲಿನೂ ಇಷ್ಟೇ ಬರೋದು ಕಣೋ, ಟ್ರಾಲಿನೂ ಇಷ್ಟೇ ಬರೋದು. ಇನ್ನು ಇವಳಿಗೆ ಅಂತಾನೆ ಒಂದು ಸಪ್ರೇಟ್ ಮಾಡಿಸ್ಬಿಡ್ಬೇಕೇನೋ.
ಅಂತದೇ ಅಂತದ್ ನೀವು ಅಂತ ಕೇಳೋದು. ಆ ಇವತ್ತು ನಿಮ್ಮನೆಗೆ ಹೋಗಿದ್ರೆ ಮತ್ತೆ ಹಾಕೊಳ್ಳೋದು.
ನಾವು ಹಂಗೆ ಅವನಿಗೆ ಓಪನ್ ಮಾಡು ಅಂತ ನೋಡ್ಬೇಕಿತ್ತಲ್ಲ.
ಅದೇ ಅವ್ರಂದ್ರ ಫಿಟ್ ಮಾಡಕ್ ಆಗಲ್ಲ ಅಂದ್ರೆ ಸರಿ ಅನ್ಕೊಂಡು ಹಂಗೆ ತಗೊಂಡ್ ಬಂದ್ರಲ್ಲ ನಾವು.
ಇದು ಸ್ವಿಂಗ್ ಥರನೂ ಹ್ಯಾಂಗ್ ಮಾಡ್ಬೋದು.
ಹೌದು ಹೌದು. ಏ ತೋರ್ಸಿದ್ರಲ್ಲ ಅವ್ರು ಸ್ವಿಂಗ್ ತರ ಮಾಡ್ಬೋದು, ನಾತಾಕ್ಬೋದು, ಕೂರಿಸ್ಬೋದು, ಸರಿ ಹಿಡ್ಕೊಂಡು ಹೋಗ್ಬೋದು ಅಂತ ಹೇಳಿದ್ರಲ್ಲ.
ಹಾಂ ಹಾಂ, ಅಲ್ಲ ಕೂರ್ಸೋದೆಲ್ಲ ಗೊತ್ತಾಗಿತ್ತು.
ಆನೆ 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 ಕೊಂಡು ಮುಚ್ಚಿಸ್ತೀನಿ ನಿಂಗೆ ಅಂತ ಕೇಳೋದು ನೀವು. ಆ ಅಂತ ಕೇಳೋದು. ಆ ಸುಮ್ಮನೆ ಸುಮ್ಮನೆ ಹೇಳೋದು, ಸುಮ್ಮನೆ ಸುಮ್ಮನೆ ಹೇಳೋದು ನೀವು. ಹೌದು, ಪೆಟ್ಟು ಕೊಡ್ಬೇಕು ನಿಮ್ಗೆ, ಸುಮ್ಮನೆ ಹೇಳ್ತೀರಾ ಅಂತ. ಹೌದು.
ಮೊನ್ನೆ ಶಾಪಿಂಗ್ ಹೋದಾಗ ಒಂದು Cary cot ತೊಗೊಂಬಂದಿದ್ದೆ. ಸೊ ಕಾರಲ್ಲಿ ಹೋಗೋಕ್ಕೂ ಈಸಿ ಆಗುತ್ತೆ ಆ್ಯಂಡ್ ಮತ್ತು ಒಬ್ಬೊಬ್ಬರೇ ಇದ್ದಾಗ ಕೈಲಿ ಎತ್ಕೊಂಡು ಬ್ಯಾಗ್ಗಳನ್ನೆಲ್ಲ ಎತ್ಕೊಂಬಂದು ಇದಾಗುತ್ತೆ. ಸೊ ಇದನ್ನು ಕಷ್ಟನೇ ಆಗುತ್ತೆ ಹ್ಯಾಂಡ್ ಥರ ಎಲ್ಲ ಇಟ್ಕೊಂಬರೋದಕ್ಕೆ, ಹ್ಯಾಂಡ್ ಬ್ಯಾಗ್ ಥರ. ಬಟ್ ಏನಂದರೆ ಕಂಫರ್ಟಬಲ್ ಇರುತ್ತೆ ನಮಗೆ ಅದೆಲ್ಲ ಹಾಕ್ಕೊಂಡು ಇದೆಲ್ಲ ಹಾಕ್ಕೊಂಡು ಬರೋದಕ್ಕೆ ಅಂತ ಹೇಳಿ. ಸೊ ಹಾಗಾಗಿ ಇದರಲ್ಲಿ 7 in 1 ಅಂತ ಇದೆ ಆ್ಯಕ್ಚುಲಿ. ಸೊ ರಾಕರ್ ಥರ ಯೂಸ್ ಮಾಡ್ಬೋದು, ಸ್ವಿಂಗ್ ಥರ ಯೂಸ್ ಮಾಡ್ಬೋದು, ಮಿಲ್ಕ್ ಬಾಟಲ್ನ ಇಡಬಹುದು, ತುಂಬ ರಾಕರ್ ಥರ ಮಲಗಿಸೋದಕ್ಕೂ ಕೂಡ ಯೂಸ್ ಮಾಡ್ಬೋದು, ಎತ್ಕೊಂಡು ಹೋಗೋಕ್ಕೆ ಯೂಸ್ ಮಾಡ್ಬೋದು. ತುಂಬಾ ಮತ್ತು ಕಂಫರ್ಟಬಲಾಗಿ ಮಲ್ಗೋ ಥರನೂ ಸೀಟ್ ಥರನೂ ಮಾಡ್ಬೋದು. ತುಂಬ ಇದಿದೆ, ಯೂಸ್ಫುಲ್ ಆಗುತ್ತೆ. ಸೊ ನಾನು ಇದನ್ನು ಇವಾಗ ಫಿಟ್ ಮಾಡಿಸ್ತಾ ಇದ್ದೀನಿ. ಫಿಟ್ಟೆಲ್ಲ ಮಾಡಿ ಯಾವ ಥರ ಆಗುತ್ತೆ ಅನ್ನೋದನ್ನು ನಾನು ನೆಕ್ಸ್ಟ್ ವೀಡಿಯೋಗಳಲ್ಲಿ ತೋರಿಸ್ತೀನಿ. Because ಒಂದೇ ಇದರಲ್ಲಿ ಸ್ಟ್ರೆಚ್ ಮಾಡೋಕ್ಕಾಗಲ್ಲ ವೀಡಿಯೋನ. ಸೊ ಹಾಗಾಗಿ ಇದನ್ನು ಫಿಟ್ ಮಾಡಿಸ್ತಾ ಇದ್ದೀನಿ ಇವನ ಹತ್ರ. ಫಿಟ್ ಮಾಡಿಸ್ಕೊಂಡು ನಮಗೆ ನೋಡಿ ಈ ಥರ ಎಲ್ಲ ನಿಮ್ಗೆ ತೋರಿಸ್ತಿದ್ದೀನಿ. ಬಟ್ ಅವಳನ್ನ ಮಲಗಿಸಿ ಹೇಗೆ ಅಂತ ನೋಡಬೇಕು. ಬಟ್ ಇದೇನೇ ಏನಾಯ್ತಂದರೆ 3 month plus ಅಂತಲೇ ಇದೆ ಆ್ಯಕ್ಚುಲಿ. ಏನು ಒಂದು 6 month 7 ಮಂತ್ವರೆಗೂ ಯೂಸ್ ಮಾಡ್ಬೋದು. ತುಂಬ ಪಟ್ಟಿಂಗ್ ಮಕ್ಕಳಾಗಿರ್ತಾವಲ್ವ, ಸ್ವಲ್ಪ ಫಾಸ್ಟ್ ಫಾರ್ವರ್ಡ್ ಮಕ್ಕಳು, ಅವ್ರಿಗೆ ಸ್ವಲ್ಪ ಆಗಲ್ಲ ಅನಿಸುತ್ತೆ. ಇವಳು ಸ್ವಲ್ಪ ಹೈಟು ಜಾಸ್ತಿ ಇರೋದ್ರಿಂದ ಸೊ ಈಗಲಿಗೆ ಕಂಫರ್ಟಬಲ್ ಆಗಿದೆ. ಎಲ್ಲನೂ ಇದೇ ಥರ ವಾಪಸ್ ಕಳಿಸ್ತಿದ್ರೆ ಅವಳು ನೀಂದ್ರಲ್ಲಿ ಇದು ಮಾಡೋದು ಅಂತೇಳಿ ಇದನ್ನು ಇಟ್ಕೊಂಡಿದ್ದೀನಿ, ಯೂಸ್ಫುಲ್ ಆಗುತ್ತೆ ಅಂತ ಹೇಳಿ. ಸೊ ನೋಡಬೇಕು ಏನೇನಿದೆ ಅನ್ನೋದನ್ನು ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಯಾವ ಥರ ಇದು ಮಾಡ್ಬೋದು ಅನ್ನೋದನ್ನು ಕೂಡ ನಾನು ನಿಮಗೆ ತೋರಿಸ್ತೀನಿ. ಇದಷ್ಟೇ ಓಪನ್ ಮಾಡಿದ್ವಲ್ಲ, ಜಸ್ಟ್ ಓಪನ್ ಮಾಡಿ ಫಿಟ್ ಮಾಡ್ತಾಯಿದ್ದೀವಿ ತೊಗೊಂಡೋಗೋಕ್ಕೆ. ಸೊ ಆಯಿಲ್ನ ನಾನು ಒಂದು ಸರಿ ಮಾಡಿರ್ತೀನಿ. ಸೊ ಹೆಚ್ಚು ಕಮ್ಮಿ ಎರಡು ಸರಿ ಮಾಡಿಕೊಂಡೆ, ಮಂತ್ಲಿ ಒಂದೊಂದು ಸರಿ ಮಾಡ್ತಿರ್ತೀನಿ. ಸೊ ಇವಾಗ ಹೆಂಗಿದ್ರು ಖಾಲಿಯಾಗೋಕ್ಕಾಗಿದೆ ಅಲ್ಲ, ಅಲ್ಲಿ ಸಿಸ್ಟರ್ ಮನೇಲಿ ಸ್ವಲ್ಪ ಬಿಟ್ಬಿಟ್ಟು ಬಂದೆ ಮರ್ತುಬಿಟ್ಟು. ಸೊ ಅದೇನಕ್ಕಾದರೂ ಯೂಸ್ ಮಾಡ್ಕೋತಾರೆ. ಈಗ ಊರಿಗೆ ಹೋಗ್ಬೇಕಲ್ವ ನೇಟಿವ್ಗೆ, ಸೊ ಹಾಗಾಗಿ ಪ್ಯಾಕ್ ಮಾಡ್ಕೊಂಬಿಡೋಣ ಅಂತೇಳಿ ಇದು ಮಾಡ್ತಿದ್ದೀನಿ. ಸೊ ಈ ಬಾಟ್ಲಿದೊಂದು ದೊಡ್ಡ ಕತೆ ಅಂತಲೇ ಹೇಳ್ಬೋದು, ವೈಟ್ ಬಾಟ್ಲು. ಸೊ ಥಾಯ್ಲೆಂಡಲ್ಲಿ ಬ್ಯಾಂಕಾಕಲ್ಲಿನೂ ಅಲ್ಲಿ ಪ್ಯಾಕೆಟ್ ಹಾಲೆಲ್ಲ ಬರಲ್ಲ, ಈ ಥರ ಡಬ್ಬದಲ್ಲೇ ಕೊಡೋದು ಹಾಲನ್ನ. ಸೊ ಅದು ಹಾಫ್ 1 ಲೀಟರ್ ಅಂತ ಹೇಳ್ಬಿಟ್ಟು ಕೊಡ್ತಾರೆ. ಸೊ ಅದಕ್ಕೆ ಹಾಕ್ಕೊಂಡು ಹೋಗೋಣ ಅಂತ ನಮ್ಮ ಮನೆಯವರು ಅದರಲ್ಲಿ ಮಿಲ್ಕ್ ಹಾಲು ಅಂದರೆ ಒಂದು ನೀರು ತೊಗೊಂಬಂದಿದ್ರು, ಕ್ಲೀನಾಗಿ ವಾಶ್ ಮಾಡಿ ಎಲ್ಲ. ಬರುವಾಗ ಬಾಟಲ್ ಯಾವುದೂ ಇರಲಿಲ್ಲ ಅರ್ಜೆಂಟಿಗೆ ಅಂತೇಳಿ ಅದರಲ್ಲಿ ಹಾಕ್ಕೊಂಬಂದರು, ಅದು ಮರ್ತು ಹೋಗ್ಬಿಟ್ಟಿದ್ರು. ಸೊ ಅದಕ್ಕೆ ಫಿಲ್ ಮಾಡೋಣ ಅಂತ, ಅದೇನು ಫುಲ್ ಮಾಡ್ಕೊಳ್ಳಲ್ಲ, ಒಂದು ಕಾಲು ಭಾಗ ಆಗುತ್ತೆ. ಇದರಲ್ಲಿ ಒಂದು ಗ್ಲಾಸ್ ಥರ ಇಟ್ಕೊಂಬಿಡ್ತೀನಿ, ಚಿಕ್ಕ ಗ್ಲಾಸು, ಅದರಲ್ಲೆಲ್ಲನೂ ಮೆನ್ಷನ್ ಮಾಡಿ ಹಾಕ್ಕೋತೀನಿ. ಸೊ ನಾನು ಯಾವ್ಯಾವ ಆಯಿಲ್ ಯೂಸ್ ಮಾಡ್ತೀನಿ ಅನ್ನೋದನ್ನು ನಾನು ಒಂದು ವೀಡಿಯೋ ಪರ್ಟಿಕ್ಯುಲರಾಗಿ ವೀಡಿಯೋ ಮಾಡಿದ್ದೀನಿ. ಸೊ ಅಲ್ಲಿ ಹೋಗಿ ನೋಡಿ ಎಷ್ಟೆಷ್ಟು ಏನು ಅನ್ನೋದನ್ನೆಲ್ಲ ಗೊತ್ತಾಗುತ್ತೆ, ಯಾವ ಆಯಿಲು ಏನಕ್ಕೆ ಒಳ್ಳೆಯದು ಅನ್ನೋದನ್ನೆಲ್ಲ ಕೂಡ ಶೇರ್ ಮಾಡಿದ್ದೀನಿ ನಿಮ್ಮ ವಿಡಿಯೋದಲ್ಲಿ. ಹೋಗಿ ನೋಡಿದ್ರೆ ನಿಮಗೂ ಕೂಡ ಯೂಸ್ಫುಲ್ ಆಗ್ಬೋದು ಮಕ್ಕಳಿರೋ ಮನೆಯಲ್ಲಿ ಅಂತ ಹೇಳ್ತೀನಿ. ಒಂದು 5 ಆಯಿಲ್ನ ಯೂಸ್ ಮಾಡ್ತೀನಿ. ಸೊ ಮಕ್ಳಿಗೆ ಇವಾಗ ಮಸಾಜ್ ಮಾಡಿದ್ರೆ ಬಾಡಿ ಏನು ಗೊತ್ತಾ, ಬ್ರೇಕ್ ಥರ ಮೀನ್ಸ್ ಒಡೆಯುತ್ತಲ್ವ, ಅದು ಒಡೆಯಲ್ಲ, ಸ್ಕ್ರ್ಯಾಚ್ ಥರ ಎಲ್ಲ ಆಗುತ್ತಲ್ಲ, ಆಗಲ್ಲ. ಈಗಲೇ ನಾವು ಅದು ಸಾಫ್ಟ್ ಮಾಡಿದ್ರೆ ತುಂಬಾ ಒಳ್ಳೆಯದು. ಸೊ ಹಾಗಾಗಿ ನಾನು ಆಯಿಲ್ ಮಸಾಜ್ ಮಾಡೋದಕ್ಕೆ 5 ಟೈಪ್ ಆಫ್ ಆಯಿಲ್ನ ನಾನು ಯೂಸ್ ಮಾಡ್ತೀನಿ. ಅದ್ರದ್ದು ಕೂಡ ಸಪ್ರೇಟಾಗಿ ವೀಡಿಯೋ ಮಾಡ್ತೀನಿ, ಒಂದು ಸರಿ ವಿಸಿಟ್ ಮಾಡಿ. ಸೊ ಇವಾಗೆಲ್ಲ ಆಯಿಲ್ಗಳು ಕೂಡ ತುಂಬ ಗಟ್ಟಿ ಆಗಿಬಿಟ್ಟಿದೆ, ವಿಂಟರ್ ಸೀಸನ್ ಅಲ್ವಾ. ಸೊ ಹಾಗಾಗಿ ಸ್ವಲ್ಪ ಕೊಬ್ಬರಿ ಎಣ್ಣೆ ಇಟ್ಕೊಳ್ಳೋಣ ಅಂತ ಹೋದರೆ ಅದು ಒಳ್ಳೆ ತುಪ್ಪ ಥರ ಆಗೋಗ್ಬಿಟ್ಟಿದೆ, ಗಟ್ಟಿ ತುಪ್ಪ ಥರ. ಅದು ಸ್ವಲ್ಪ ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ.
ಇದೆಯಾ ಗೊತ್ತಿಲ್ಲಪ್ಪ, ಏನೋ ಯೋಗಾಸನ ಮಾಡೋ ಥರ ಹಾಕೊಂಡು ಮಲಗಿದೆ ನೋಡಲಿ, ಕಾಲೆಲ್ಲನೂ
ಎಲ್ಲ
ಬಿಸಿ ಬಿಸಿ ಇತ್ತು.
ಬೆಳಗ್ಗೆ ಎದ್ದು ಸ್ನಾನ ಮಾಡೋಕೆ ನೋಡಿದ್ರೆ ಅಲ್ಲಿ ಬಿದ್ದೋಗ್ಬಿಟ್ಟಿದೆ. ಸರಿ, ಬಿಸಿನೀರು ಬಿಟ್ಟ ಮೇಲೆ ಬಿದ್ದೋಗಿತ್ತು. ಮತ್ತೆ ಅದು ತಣ್ಣಗೆ ಎಸ್ಬಿಟ್ಟು ಬಿಸಿನೀರು ಆಗೋವರೆಗೂ ವೆಯ್ಟ್ ಮಾಡಿ ಸ್ನಾನ ಮಾಡಿ ಹೊರಡ್ತಿದ್ದೀವಿ ಊರಿಗೆ. ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ನಗ್ತಾಯಿರಿ, ನಗಿಸ್ತಾಯಿರಿ, ಖುಷಿಯಾಗಿರಿ. Love you all, bye, take care.